Hi guys, hi, welcome back to G K pigeon loft. Guys, ಏನಪ್ಪ ವಿಡಿಯೋ ಅಂದರೆ, ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಕಮೆಂಟ್ ಮಾಡಿ ಅಂತ, ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ವು. ಅದೇ ಥರ ಒಬ್ಬ ಒಬ್ರು ಯಾರೋ ಕಮೆಂಟ್ ಮಾಡಿದ್ದಾರೆ ಕೇಬ್ ಜೆಟ್ ಮಾಡಿ ಅಂತ. ನೋಡಿ ಬ್ರೋ, ಏನೂ ಇಲ್ಲ, ಇತ್ತಾಗೆ ಎಲ್ಲ ಸಿಂಗಲ್ಗಳು. ಒಂದು ಧೂಮ ಎಣ್ಣೆಕ್ಕಿ ಮಾರೋಕ್ಕಾಯ್ತು, ಇದು ವಸ್ತು. ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಅದು ಬಿಟ್ಟರೆ ಈ ಕಡೆ ಯಾವೂ ಇಲ್ಲ, ಮಾಮೂಲಿ ಹಳೆ ಹಕ್ಕಿಗಳೇ. ನೆಕ್ಸ್ಟು ಚೀನಿ ಮರಿಗಳು, ಅದೇ ಹೇಳಿಲ್ವ ಹೋದ ವಿಡಿಯೋದಲ್ಲೇ ಸತ್ತೋಯ್ತು ಅಂತ ಎರಡು ಮರಿಗಳು. ಅದಕ್ಕೆ ಏನು ಮಾಡಲಿಲ್ಲ, ಗೂಡುಗಳಿಲ್ಲ ಸಿಂಗಲ್ ಬುಡಕ್ಕೆ, ಅದಕ್ಕೆ ಜೊತೆನೇ ಮಾಡಿದ್ದೀನಿ. ಬಟ್ ಏನು ಆರ್ಸ್ಕೊಳಕ್ಕಾಗಿಲ್ವಲ್ಲ ಇವ, ಇವನು ಆರ್ಸೋಕ್ಕಾಗಲ್ಲ ಅದು, ಯಾಕಂದರೆ ಎರಡು ಇದು ಗೈಸ್ ನೋಡಿ, ಎರಡು ಹಕ್ಕಿನೂ ಆರ್ಸೋಕ್ಕಾಗಲ್ಲ. ಒಂದು ಇದು ಒಂಟಿ ಕಣ್ಣು, ಇದಕ್ಕೆ ಶಿಖರ ಹೊಡೆದದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಆರ್ಸೋಕ್ಕಾಗಲ್ಲ ಅಂದ್ಬಿಟ್ಟೆ ಜೊತೆ ಮಾಡ್ತೀನಿ. ಇವು ಅಷ್ಟೇ, ಇವತ್ರಲ್ಲಿ ಪಟ್ಟಗಳು ಒಂದೇ ಒಂದು ಪಟ್ಟ ಉಳ್ಕೊಂಡೈತೆ ನೋಡಿ. ಅದನ್ನೂ ಸ್ವಲ್ಪ ಗೂಡು ಗಲೀಜಾಗೈತೆ. ಏನಂದರೆ ಇನ್ನೊಂದು ನಾಳೆ ನಾಳೆ ಎಲ್ಲ ರೆಡಿ ಮಾಡ್ತೀವಿ. ರೆಡಿ ಮಾಡ್ಬಿಟ್ಟು ನಾಳೆನೂ ಬೇಕಾದ್ರೆ ವೀಡಿಯೋ ಬಿಡ್ತೀವಿ. ಅಷ್ಟೇ ಗೈಸ್. ಈ ಕಡೆ ಗೂಡಲ್ಲಿ ಇಷ್ಟಿಯೇ ನೋಡಿ. ಇವು ಬ್ರೀಡಿಂಗ್ ಅಂತ ಮಾಡಿದ್ದು, ಫೀಮೇಲ್ಗಳೆಲ್ಲ ಇಲ್ಲಿ ಕಡೆ ಬಿಟ್ಕೊಂಡು ಇವೆರಡು ಜೊತೆ ಮಾತ್ರ ಹಾಕೊಂಡಿದ್ವಿ. ಬನ್ನಿ ಗೈಸ್, ಈಗ ಆ ಕಡೆ ಕೇಜ್ಗೆ ಹೋಗುವ. ನೋಡಿ ಗೈಸ್, ಅದೇ ಈ ಕಡೆ ಬಂದರೆ ಇದು ಮುಗ್ಸಿಗಂಡು ಇನ್ನೂ ಜೊತೆ ಹಾಕಿಲ್ಲ. ಇದಕ್ಕೆ ನೋಡುಮ, ಸೀಲ್ಗಳೆಲ್ಲ ಮುಗಿದಾದ್ಮೇಲೆ ಜೊತೆಗಳು ಹಾಕೋದು. ಸೀಲ್ ಮುಗ್ದ ತಕ್ಷಣವೇ ಜೊತೆ ಹಾಕ್ತೀವಿ. ಯಾಕಂದರೆ ಈ ಟೈಮಲ್ಲೆಲ್ಲ ಹಾಕಿದ್ರೆ ಸುಮ್ಮ ಪಟ್ಟಗಳು ಮಾಡ್ಸೋರು ನೋಡಿ, ಆ ಥರ ವೀಕ್ ವೀಕ್ ಆಯ್ತವೆ, ಸೊತ್ತೈತವೆ. ಅದಕ್ಕೆ ಯಾವ ಬ್ರೀಡಿಂಗ್ ಮಾಡಿಸಿಲ್ಲ. ಅದು ಬಿಟ್ಟರೆ ನಮ್ಮ ತಾಮ್ರಲು ಇದೊಂದು ರೆಗ್ದರು ಒಳ್ಳೆ ಏಟೈತೆ ನೋಡಿ. ಸುಮ್ಮ ಬಿಟ್ಟು ತೋರಿಸ್ತೀನಿ, ಅಕ್ಕಿ ಮಾತ್ರ ಒಳ್ಳೆ ಏಟೈತೆ. ಸ್ವಲ್ಪ ಗಾಬರಿ ನೋಡುವ, ಕೈ ಮೇಲೆ ಕುತ್ಕೊತಿಲ್ಲ, ಸ್ವಲ್ಪ ಗಾಬರಿ ಅದು ಅಕ್ಕಿ. ಹೆವಿ ಏಟಿದೆ ಹಿಂಗೆ ಅದೇ ನೋಡಿದ್ರ, ಓ ಸುಮ್ಮನೆ ನಡ್ಕೊಯ್ತಿದ್ರೆ ಏಟು ಹೊಡಿತು ಅಕ್ಕಿ, ಹೆವಿ ಏಟು ಮಾತ್ರ. ನೆಕ್ಸ್ಟು ಅದು ಬಿಟ್ಟರೆ ಇಲ್ಲೊಂದು ರೇಗ್ದಾರ್ ಗಂಡು. ಅದು ಬಿಟ್ಟರೆ ಇವು ಜಾಕ್ ಜೊತೆಗಳು ಯಾರಿಗಾರ ಬೇಕಾಗಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದು ಬಿಟ್ಟರೆ ಹಿಂಗೆ ಬಂದರೆ ಇದು ಮಕ್ಷಿ. ಇನ್ನೊಂದು ಮೂರು ದಿವಸ ಗೈಸ್ ಒಂದು ತಾಮ್ರಲ್ಲಿ ಹುಡುಕ್ತವನೆ, ತಾಮ್ರಲ್ಲೂ ಇಲ್ಲ ಮಕ್ಷಿಲಿ ಹುಡುಕ್ತವನೆ. ಅವ್ರಿಗೆ ನಮ್ಮ ಫ್ರೆಂಡ್ಗೆ ಇದೇ ಥರ ಈ ಲೈನಲ್ಲೇ ಬೇಕು ಅಂತ ಹೇಳಿದ್ರು. ಈ ಲೈನು ಜಸ್ಟು ಮಿಸ್ ಆಗೋಯ್ತು, ಹುಡ್ಕ ಇದ್ರ ತಮ್ಮನೇ ಕೊಟ್ಬಿಟ್ರು ಯಾರಿಗೋ. ಅದೇ ಥರ ಏಟಿರ್ಬೇಕು ಹಕ್ಕಿಗಳು ಅಂತ ಹೇಳವ್ರೆ. ಒಂದು ಮಕ್ಷಿ ಇಲ್ಲ ತಾಮ್ರಲ್ಲು, ಅದು ಎರಡರಲ್ಲಿ ಯಾವ್ದಾರ ಇಟ್ಕೊಂಡು ಇದಕ್ಕೆ ಸೆಟ್ ಮಾಡಿ ಕೊಟ್ಬಿಟ್ಟು ಕೊಟ್ಬಿಡ್ತೀವಿ ಆಯಿತಾ. ನೆಕ್ಸ್ಟು ಅದು ಬಿಟ್ರೆ ಇದು ನಮ್ಮ ದುಬಾಸ್ ಪಾಟ ಇನ್ನೂ ರೆಡಿ ಆಗಿಲ್ಲ, ಸ್ವಲ್ಪ ರೆಕ್ಕೆ ಡ್ಯಾಮೇಜ್ ಆಗಿಬಿಟ್ಟೈತೆ, ತೋರಿಸ್ತೀನಿ. ಸ್ವಲ್ಪ ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗೈತೆ, ರೆಕ್ಕೆ ತೋರಿಸೋ ಡ್ಯಾಮೇಜ್ ಆಗಿರೋ ನೋಡ್ಬೋದು ಇಲ್ಲಿ ಅದಕ್ಕೆ ಗೈಸ್, ಅದು ಟ್ಯೂಬ್ ಒಣಗೋ ಗಂಟ, ಟ್ಯೂಬು ಇದು ರೆಡಿ ಆಗೋ ಗಂಟನೂ ಅಕ್ಕಿ ಆರ್ಸೋಕ್ಕೆ ಬಿಡ್ಬಾರ್ದು. ಬಟ್ ಏನಂದರೆ ನಂದು ನಾವೇನು ಆರ್ಸೋಕ್ಕೆ ಹೋಗಲಿಲ್ಲ, ಛತ್ರಿ ಮೇಲೆ ಹಾಕಿದ್ದೆ, ವುಡನ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಅದು ಕೊತ್ತಿ ಬಂದ್ಬಿಟ್ಟಿತ್ತು, ಬೆಕ್ಕು ಬಂದ್ಬಿಟ್ಟಿತ್ತು ಗೈಸು, ಎದುರಿಸ್ಬಿಟ್ಟಿತ್ತಲ್ಲ, ಅದಕ್ಕೆ ಅದು ರೆಕ್ಕೆ ಹಿಂಗೆ ಬಿಡ್ಕೊಂಡು ಇದಾಗ್ಬಿಟ್ಟಿದೆ, ಡ್ಯಾಮೇಜ್ ಆಗೋದೆ ಅದು. ಅದು ಬಿಟ್ಟರೆ ನಮ್ಮದು ಇದಂತೂ ಹೇಳೋಕ್ಕೆ ಹೋಗ್ಬೇಡಿ. ನೆನ್ನೆ ಮಾತ್ರ ಸುಮ್ಮನೆ ಛತ್ರಿ ಮೇಲೆ ಹಾಕಿದ್ದೆ, ನೋಡಿದ್ರೆ ಇಲ್ಲಿ ಅಕ್ಕಿ ಒಂದು ಸ್ವಲ್ಪನೂ ಗಾಬರಿ ಇಲ್ವಲ್ಲ ಅಂದ್ಬಿಟ್ಟು ನಾನು ಛತ್ರಿ ಮೇಲೆ ಹಾಕಿದ್ದೆ, ಸುಮ್ಮನೆ ಛತ್ರಿ ಮೇಲೆ ಹಾಕಿದ್ದೆ ಅಷ್ಟೇ. ಇವು ಇದು ಮತ್ತು ಈ ಪಟನು ಮತ್ತು ಈ ಪಟನು ವುಡನ್ ಬಾಕ್ಸ್ ಒಳಗೆ ಹಾಕ್ಬಿಟ್ಟು ಇದು ಮತ್ತು ಈ ಗಣ್ಣು ಛತ್ರಿ ಮೇಲೆ ಹಾಕಿದ್ದೆ. ಸಂಜೆ ಟೈಮಲ್ಲಿ ಎಲ್ಲಿಗೋ ಇದ್ಬಿಟ್ಟಿತ್ತು ಅಕ್ಕಿ, ಬರಲಿಲ್ಲ ಮನೆಗೆ. ತಿರ್ಗಾ ಬೆಳಗ್ಗೆ ಬೆಳಗ್ಗೆ ಬತ್ತು ಅಕ್ಕಿಗಳು. ಇದು ಮತ್ತು ಎಲ್ಲ ಒಂದು ಹಾಸ್ಕೊಂಡು ಎಲ್ಲೋ ಇಲ್ಲೈತೆ ನೋಡಿ, ಎಲ್ಲೈತೆ ನೋಡ್ರಾ, ಇಲ್ಲಿ ಬಂದ್ಬಿಟ್ಟದೆ ಅದು. ಮತ್ತು ಇವೆರಡನ್ನ ಆರಿಸಿದೆ, ತಿರ್ಗಾ ಆಮೇಲೆ ಬತ್ತು ಇಟ್ಕೊಂಡು ಬಂದು ಪಾಪ ಬಂದಷ್ಟೇ ಮನೆಗೆ ಡೈರೆಕ್ಟ್ ಲ್ಯಾಂಡಿಂಗ್ ಕೊಡ್ತು, ಏನೂ ಆಗಲಿಲ್ಲ. ನೆಕ್ಸ್ಟು ಅದು ಬಿಟ್ಟರೆ ಇದು ನಮ್ದು ರೆಗ್ದಾರು. ಕಾಯ್ತಾ ಇದ್ದೀನಿ ಗೈಸ್, ಇದು ಆಟ ನೋಡೋಕ್ಕೆ ಹೆಂಗೈತೆ ಅಂತ ನೋಡೋಕ್ಕೆ ಹೆಂಗೈತೆ ನೋಡಿ. ಅಕ್ಕಿ ಸಣ್ಣ ಇದ್ರೂ ಅದ್ರ ಆಟ ನೋಡಿದ್ರೆ ನೀವೇ ಖುಷಿಯಾಗೋಯ್ತೀರಾ. ಕಾಯ್ತಾ ಇದೀವಿ, ನೋಡ್ತೀವಿ. ಇದು ನೆಕ್ಸ್ಟು ಅದು ಬಿಟ್ರೆ ಈ ಕಡೆ ಅಂದರೆ ನಮ್ಮದು ಗಂಟೆ ಇಲ್ಲೈತೆ, ಇದ್ರದ್ದೇನಿಲ್ಲ ಅಪ್ಡೇಟು. ಅದು ಬಿಟ್ರೆ ಇದು ಇಷ್ಟೇ, ಇನ್ನೂ ಜೊತೆ ಹಾಕಿಲ್ಲ ಯಾವಕ್ಕೂ. ಇದು ಸುಮ್ಮನೆ ಟೈಮ್ ಪಾಸ್ಗೆ ಹಾರಿಸ್ತಾ ಇದೀವಿ ಅಷ್ಟೇ ಈಗ. ಇದು ಮತ್ತೆ ಅದನ್ನವೇ. ಅದು ಬಿಟ್ರೆ ಇದು ಚಿನಿ ಗಂಡು, ಇದು ಜೊತೆ ಹಾಕಿಲ್ಲ, ಇದು ಸಿಂಗಲಾಗೆ ಮಡಿಕೊಂಡಿದ್ವಿ. ಇದು ನಮ್ಮ ತಿರವಲ್ಲು ರೆಡಿ ಮಾಡ್ತಾವೆ, ಇದನ್ನು ಇನ್ನೂ ಛತ್ರಿ ಮೇಲೆ ಹಾಕಿಲ್ಲ. ಬಟ್ ವುಡನ್ ಬಾಕ್ಸ್ ಇಲ್ವಲ್ಲ ನಮ್ಮ ಹತ್ರ, ಅದಕ್ಕೆ ನಾವು ಛತ್ರಿಗೆ ಹಾಕಿಲ್ಲ ಅಕ್ಕಿಯ. ಒಳ್ಳೆ ಅಕ್ಕಿನೂ ಇದುವೇ, ಅದಕ್ಕೆ ನಾನು ಕಾಯ್ತಾ ಇದ್ದೀನಿ. ಇವಿ ಕೋಪ ಕಾಯಿಸಿದ್ದಕ್ಕೆ ನೋಡಿ ಹೆಂಗೆ ಹೊಡಿತೆ. ನೆಕ್ಸ್ಟು ಇದಕ್ಕೂ ರೆಕ್ಕೆ ಡ್ಯಾಮೇಜ್ ಆಗ್ಬಾರ್ದು ಅಂದ್ಬಿಟ್ಟು ಇದೊಂದು ಮಾತ್ರ ಸ್ವಲ್ಪ ಅಗಲಾಗಿರೋ ಗೂಡಲ್ಲಿ ಬಿಟ್ಟಿದ್ದೀವಿ. ಓಕೆನಾ? ಅದು ಬಿಟ್ಟರೆ ಇನ್ನೇನು ಅಪ್ಡೇಟ್ ಇಲ್ಲ. ಬಿಸಿಲು ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಒಂದು ಎರಡು ಪಟ್ಟನೂ ಎರಡು ಪಟ್ಟ ತಗೋಬಿಟ್ಟು ಛತ್ರಿ ವುಡನ್ ಬಾಕ್ಸ್ ಒಳಗೆ ಹಾಕೊಂಡು ಛತ್ರಿ ಮೇಲೆ ಒಣಗಾಕ್ತೀವಿ ಒಂದು ಸ್ವಲ್ಪ. ನೆಕ್ಸ್ಟು ಅದು ಬಿಟ್ಟರೆ ಇನ್ನೊಂದು ಮಕ್ಷಿ ತೋರಿಸ್ತೀನಿ, ಒಂದು ಎರಡು ನಿಮಿಷ ಗೈಸು. ನೋಡಿ ಫ್ರೆಂಡ್ಸ್, ಇದೇ ಅಕ್ಕಿದು, ಇದು ಮಕ್ಷಿನೇ, ಇದು ಗಂಡಿ. ಬಟ್ ಏನಂದರೆ ಅಕ್ಕಿ ಸ್ವಲ್ಪ ಮೋಷನ್ ಪ್ರಾಬ್ಲಮ್ ಇತ್ತು, ನಾನೇ ರೆಡಿ ಮಾಡ್ತಾನೆ ಅಕ್ಕಿ ಇದ. ನೋಡ್ರಾ, ಅಕ್ಕಿ ಚೆನ್ನಾಗೇ ಐತೆ, ಬಟ್ ಮೋಷನ್ ಪ್ರಾಬ್ಲಮಿಂದ ಸ್ವಲ್ಪ ವೀಕ್ ಆಗದೆ. ಆಮೇಲೆ ಈ ಸೈನಿಂಗ್ ಅನ್ನೋದಂತೂ ಅಕ್ಕಿಗೆ ಇಲ್ಲ ನೋಡಿ. ಕಣ್ಣು ನೋಡಿ, ಐಸ್ ಲೈನ್ ಸೂಪರ್ ಆಗೈತೆ ಮಾತ್ರ. ಏಟ್ ಹೆವಿ ಏಟ್ ಲೈನ್ ಜಾಸ್ತಿ ಇದು ನೋಡ್ರಾ, ಸೂಪರ್ ಆಗೈತೆ ಮಾತ್ರ ಕಣ್ಣು. ಒಂದು ಸ್ವಲ್ಪ ಅದೇ ವೀಕ್ ಆಗಿ ಪಾಪ ಅಷ್ಟೇ ವೀಕ್ ಆಗಿದೆ. ಬೇಕಾದ್ರೆ ನೋಡಿ ಕೆಳಗೆ ಬಿಟ್ಟು ತೋರಿಸ್ತೀವಿ.
ನೋಡಿದ್ರಲ್ವಾ, ಚೆನ್ನಾಗೇ ಐತೆ. ಸ್ವಲ್ಪ ವೀಕ್ ಆಗಿರೋದ್ರಿಂದ ಅದು ಹಂಗೆ ಕಾಣಿಸ್ತಾ ಇರೋದು ಅಕ್ಕಿ, ಇನ್ನೇನಿಲ್ಲ. ನೋಡಿ, ಇದು ಪಲ್ಟಿ ಹೆವಿ ಏಟ್ ಜಾಸ್ತಿ ಇದುವೆ. ನೋಡಿ, ಈಗ ಕೈ ಮೇಲೆ ಕುಣಿಸ್ಕೊತೀನಿ. ನೋಡಿ, ಈಗ ಬಿಡ್ತಾನೆ. ಎಷ್ಟೇ ಹೆವಿ ಏಟು, ಏಟ ಹೊಡೀತಲ್ಲ ಅದೇನೋ. ಒಟ್ನಲ್ಲಿ ನಾನು ನೋಡಿದ್ದೀನಿ ಗೈಸ್, ಏಟು ಹೊಡಿದ. ನೋಡಿ, ಆದಷ್ಟು ತೋರಿಸ್ತೀನಿ ಲಾಸ್ಟ್ ಇದು. ಹ್ಞೂ, ನೋಡಿದ್ರ ಹೊಡೀತು. ಅದು ಬಿಟ್ಟರೆ ಇನ್ನೇನಿಲ್ಲ ಗೈಸ್. ನೆಕ್ಸ್ಟು ವೀಡಿಯೋ ಇನ್ನೊಬ್ಬರು ಕಮೆಂಟ್ ಮಾಡಿದ್ರೆ ಕಮೆಂಟ್ ಬರ್ತಾ ಇಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಾರೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಓಕೆ ಗೈಸ್, ಇಷ್ಟೇ K G update cage update. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಲೈಕ್ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.